ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ ಆರೋಗ್ಯ ಹಾಗೂ ಸೌಂದರ್ಯ ಮಿತ್ರ ಚಾನೆಲ್ಗೆ. ಇಂದು ನಾವು ಕೇಳಿ ತಿಳಿಯೋಣ ಒಂದು ಅದ್ಭುತ ಬೀಜದ ಬಗ್ಗೆ, ಅದು agase beeja. ಈ ಚಿಕ್ಕದಾದ ಬೀಜ ನಿಮ್ಮ ಆರೋಗ್ಯಕ್ಕೂ ನಿಮ್ಮ ತ್ವಚೆಗೂ ಕೂದಲಿಗೂ ಎಷ್ಟು ಉಪಯೋಗಕರವೆಂದು ಗೊತ್ತಾದರೆ ನಿತ್ಯ ಸೇವಿಸಲೇಬೇಕು ಅನ್ನಿಸುತ್ತದೆ. ಅಗಸೆ ಬೀಜದ ಆರೋಗ್ಯ ಲಾಭಗಳು. 1. ಹೃದಯಕ್ಕೆ ರಕ್ಷಕ. ಅಗಸೆ ಬೀಜದಲ್ಲಿ ಒಮೆಗಾ ವ್ಯವಕಲನ 3 ಫ್ಯಾಟಿ ಆಸಿಡ್ ಬಹಳ ಹೆಚ್ಚು. ಇದು ಹೃದಯದ ಶಕ್ತಿಯನ್ನು ಹೆಚ್ಚಿಸಿ, ಕೊಬ್ಬು ಕಡಿಮೆ ಮಾಡಿ, ರಕ್ತದೊತ್ತಡ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ. 2. ಜೀರ್ಣಕ್ರಿಯೆಗೆ ಸಹಾಯಕ. ಇದರಲ್ಲಿರುವ ಫೈಬರ್ ಮೆತ್ತನೆಯ ಆಹಾರ ಘಟಕ ಜೀರ್ಣಕ್ರಿಯೆ ಸುಗಮಗೊಳಿಸಿ ಕಾನ್ಸ್ಟಿಪೇಷನ್ ತಡೆಯುತ್ತದೆ. 3. ರಕ್ತದಲ್ಲಿ ಸಕ್ಕರೆ ಮಟ್ಟ ನಿಯಂತ್ರಣ. ಅಗಸೆ ಬೀಜಗಳು ಡಯಾಬಿಟಿಸ್ ಇರುವವರಿಗೆ ಸಹಾಯ ಮಾಡಬಹುದು. 4. ತೂಕ ಇಳಿಕೆ. ಇದನ್ನು ಸೇವಿಸಿದರೆ ಹೊಟ್ಟೆ ತುಂಬಿದಂತೆ ಅನ್ನಿಸುತ್ತೆ. ಇದರಿಂದ ಖಾಲಿ ಹಸಿವಿಲ್ಲದೆ ತೂಕ ಇಳಿಸಲು ಸಹಾಯವಾಗುತ್ತದೆ. ಅಗಸೆ ಬೀಜದ ಸೌಂದರ್ಯ ಲಾಭಗಳು. 1. ತ್ವಚೆಗೆ ಜ್ಯೋತಿ. ಅಗಸೆ ಬೀಜಗಳಲ್ಲಿ ಆಂಟಿಆಕ್ಸಿಡೆಂಟ್ಗಳು ಮತ್ತು ಒಮೆಗಾ ವ್ಯವಕಲನ 3 ಇರುತ್ತದೆ. ಇವು ಚರ್ಮದಲ್ಲಿ ಯುವನತನ ಕಾಪಾಡುತ್ತದೆ, ಮೆಲಿನೆ ಚರ್ಮ ತ್ವಚೆಗೂ ಸಹಕಾರಿಯಾಗುತ್ತದೆ. 2. ಮೊಡವೆ ಸಮಸ್ಯೆಗೆ ಪರಿಹಾರ. ಅಗಸೆ ಬೀಜದಲ್ಲಿ ಇರುವ ಆಂಟಿ ಇನ್ಫ್ಲಾಮೇಟರಿ ಗುಣಗಳು ಮೊಡವೆಗಳನ್ನು ಕಡಿಮೆ ಮಾಡುತ್ತವೆ. ಅಗಸೆ ಬೀಜ ಪುಡಿ ಮೊಸರು ಬೆರೆಸಿ ಮುಖಕ್ಕೆ ಲೇಪ ಹಾಕಬಹುದು. 3. ಕೂದಲುಗಾಗಿ. ಇದನ್ನು ಒಳಗೆ ಸೇವಿಸಿದರೂ ಸಹ ಕೂದಲು ದಪ್ಪ ಉಜ್ವಲವಾಗುತ್ತದೆ. ಅಗಸೆ ಬೀಜದ ಜೆಲ್ ಅನ್ನು ಮನೆಯಲ್ಲೇ ತಯಾರಿಸಿ ಕೂದಲುಗೆ ಲಗಾಯಿಸಿದರೆ ಕೂದಲು ಉದುರುವುದು ಕಡಿಮೆಯಾಗುತ್ತದೆ. ಹೇಗೆ ಸೇವಿಸಬೇಕು? ಪ್ರತಿದಿನ ಬೆಳಿಗ್ಗೆ 1 ಟೀಸ್ಪೂನ್ agase beeja ಪುಡಿಯನ್ನು 1 ಗ್ಲಾಸ್ ನ್ಯೂಟ್ರಲ್ ನೀರಿನಲ್ಲಿ ಹಾಕಿ ಸೇವಿಸಬಹುದು. ಇದನ್ನು ಉಪ್ಪಿಟ್ಟು, ಸ್ಮೂದಿ, ಪಲಾವ್ ಮೊದಲು ಅಥವಾ ಇಡ್ಲಿ ಮಿಕ್ಸ್ಗಳಲ್ಲಿ ಬಳಸಬಹುದು. ಫ್ಲಾಕ್ಸೀಡ್ ಲಾಡು ಮಾಡಿ ತಿಂದು ಕೂಡ ಬಹಳ ಲಾಭಕರ. agase beeja ನಿಜವಾಗಿಯೂ ಪ್ರಕೃತಿಯ ಕೊಡುಗೆ. ಇದನ್ನು ನಿಮ್ಮ ನಿತ್ಯ ಆಹಾರದಲ್ಲಿ ಸೇರಿಸಿ, ಆರೋಗ್ಯ ಸಿಗುತ್ತೆ, ಸೌಂದರ್ಯ ಹೆಚ್ಚುತ್ತೆ. ಇಂತಹ ಆರೋಗ್ಯಕರ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋಣ ಬಗೆಗೆ ಮರೆಯಬೇಡಿ.